Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿಯರಿಗೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಅಂತೂ ಆ, ಸರ್ಕಾರದ ಕಡೆಯಿಂದ ಬಿಡುಗಡೆ ಆಯಿತು. ಹಲವಾರು ಫಲಾನುಭವಿಗಳು ರಿಸೀವ್ ಕೂಡ ಮಾಡ್ಕೊಂಡಿದ್ದೀರಾ. ಇನ್ನು ಬೆರಳೆಣಿಕೆ ಜನ ಆ, ಏನಿದ್ದೀರಾ, ಸೊ ಅವರು ರಿಸೀವ್ ಮಾಡ್ಕೊಳ್ಳೋದು ಬಾಕಿ ಇದೆ ಅಂತಲೇ ಹೇಳ್ಬೋದು. ಇದನ್ನು ಹೊರತುಪಡಿಸಿದ್ರೆ ಎಲ್ಲ ಫಲಾನುಭವಿಗಳಿಗೂ ಕೂಡ ಇಲ್ಲಿ ಆ, ಕಾಡ್ತಿರುವಂತಹ ಪ್ರಶ್ನೆ ಏನಂತ ಅಂದರೆ, ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ. ಸೊ ಇದ್ರ ಬಗ್ಗೆ ಆ ಸರ್ಕಾರದ ಕಡೆಯಿಂದ ಒಂದು ಹೊಸ ಅಪ್ಡೇಟ್ ಬಂದಿದೆ ಅಂತಲೇ ಹೇಳ್ಬೋದು. ಆ, ಇದರ ಜೊತೆಗೆ ಇವಾಗ ರೇಷನ್ ಕಾರ್ಡ್ ಅನ್ನ ಹೊಂದಿರುವಂತಹ ಪ್ರತಿಯೊಬ್ಬ ಫಲಾನುಭವಿಗಳಿಗೂ ಕೂಡ ಖಾತೆಗಳಿಗೆ ಒಂದು ಸಾವಿರ ಹಣವನ್ನ ರಿಲೀಸ್ ಮಾಡ್ತಾ ಇದ್ದಾರೆ. ಈ ರೀತಿಯಾದಂತಹ ಮಾಹಿತಿ ಆ, ನಿನ್ನೆ ಮೊನ್ನೆಯಿಂದ ತುಂಬಾನೇ ವೈರಲ್ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಇದ್ರ ಬಗ್ಗೆನೂ ಕೂಡ ಆ, ಒಂದಿಷ್ಟು ಮಾಹಿತಿಯನ್ನ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಈ ಒಂದು ಮಾಹಿತಿಯನ್ನ ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ, ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದ್ ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ರೆ, ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರೆ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಇಲ್ಲಿ ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ನಾಲ್ಕನೇ ಕಂತಿನ ಹಣವನ್ನ ಯಾರೆಲ್ಲ ರಿಸೀವ್ ಮಾಡ್ಕೊಂಡಿದ್ದೀರಾ, ಸೊ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಇನ್ನ ರಿಸೀವ್ ಮಾಡ್ಕೊಳ್ದಿರುವಂತಹ ಫಲಾನುಭವಿಗಳು ಕೂಡ ಸ್ವಲ್ಪ ಜನ ಇದ್ದೇ ಇರ್ತೀರಾ, ಸೊ ನೀವು ಕಮೆಂಟ್ ಕೂಡ ಮಾಡ್ತಾ ಇರ್ತೀರಾ. ಯಾಕೆ ಅಂತ ಅಂದ್ರೆ ಇವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸೋಮವಾರದಿಂದ ಶನಿವಾರದ ಒಳಗಡೆ ನಾವು ಹಣವನ್ನ ಬಿಡುಗಡೆ ಮಾಡ್ಬಿಡ್ತೀವಿ, ಎಲ್ಲಾ ಫಲಾನುಭವಿಗಳ ಖಾತೆಗಳಿಗೂ ಕೂಡ ಜಮಾ ಮಾಡ್ಬಿಡ್ತೀವಿ ಅಂತ ಅಂದ್ರು. ಬಟ್ ಅವರು ಹಣ ಅಂತೂ ಬಿಡುಗಡೆ ಮಾಡಿದ್ರು, ಹೇಳ್ದ ಹಾಗೆ ಹಣ ಅಂತೂ ಜಮಾ ಆಯಿತು. ಸೋಮವಾರದಿಂದನೂ ಕೂಡ ಫಲಾನುಭವಿಗಳು ನಮ್ಮ ಖಾತೆಗೆ ಹಣ ಬಂತು ಅಂತ ಆ, ಹೇಳ್ಕೊಂಡ್ ಬಂದಿದ್ದೀರಾ, ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿದ್ದೀರಾ ಕೂಡ. ಶನಿವಾರದ ಒಳಗಡೆ ಇಲ್ಲಿ ಎಲ್ರಿಗೂ ಕೂಡ ಜಮಾ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಸೊ ಹಾಗಾಗಿ ಮತ್ತೆ ಏನ್ ಮಾಡಿದ್ರು ಅಂತ ಅಂದ್ರೆ, ಮತ್ತೆ ನೆಕ್ಸ್ಟ್ ಸೋಮವಾರ ಏನ್ ಬಂತು ಅಂತ ಅಂದ್ರೆ, ಇವಾಗ ನೆಕ್ಸ್ಟ್ ಹೋದಂತಹ ಸೋಮವಾರ ಏನಿದೆ, ಸೊ ಆ ಒಂದು ಸೋಮವಾರದಿಂದ ಎರಡನೇ ಹಂತದಲ್ಲಿ ಏನ್ ಮಾಡಿದ್ರು, ಆ, ಗೃಹಲಕ್ಷ್ಮಿಯರಿಗೆ ಹಣವನ್ನ ಬಿಡುಗಡೆ ಮಾಡೋದಕ್ಕೆ ಶುರು ಮಾಡಿದ್ರು. ಸೊ ಆ ನಂತರ ಯಾರೆಲ್ಲ ಬಂದಿಲ್ಲ ಅಂತ ಹೇಳ್ತಾ ಇದ್ರಿ, ಸೊ ರಿಸೀವ್ ಮಾಡ್ಕೊಂಡಿದ್ದೀರಾ ಅಂತ ಅನ್ಕೊಳ್ತೀನಿ. ಯಾಕೆಂತಂದ್ರೆ ನಿನ್ನೆ ಮೊನ್ನೆ ಆ, ಒಂದು ಟೂ ಡೇಸ್ ಇಂದ ಅಪ್ಡೇಟ್ ಅನ್ನ ಕೊಡೋದಕ್ಕೆ ಆಗ್ಲಿಲ್ಲ. ಸೊ ಅಪ್ಡೇಟ್ ಅನ್ನ ಕೊಡ್ ಕೊಟ್ಟಿದ್ರೆ ನಿಮಗೆ ಸರಿ ಹೋಗ್ಬಿಡೋದು. ಕಮೆಂಟ್ ಸೆಕ್ಷನ್ ಅಲ್ಲಿ ಇವತ್ತು ನಮಗೆ ಹಣ ಬಂತು, ನಿನ್ನೆ ಬಂತು ಅಂತ ತಿಳಿಸ್ತಿದ್ರಿ. ಬಟ್ ಅಪ್ಡೇಟ್ ಕೊಡದೇ ಇರೋ ಕಾರಣಕ್ಕಾಗಿ ತಿಳಿಸೋದಕ್ಕೆ ನಿಮಗೂ ಕೂಡ ಆಗಿಲ್ಲ, ಕೇಳೋದಕ್ಕೆ ನನಗೂ ಕೂಡ ಆಗಿಲ್ಲ. ಬಟ್ ಈ ಒಂದು ವಿಡಿಯೋ ಮುಖಾಂತರ ಕೇಳ್ತಾ ಇದ್ದೀನಿ, ಯಾರೆಲ್ಲ ಹಣವನ್ನ ಈ ವೀಕಲ್ಲಿ ರಿಸೀವ್ ಮಾಡ್ಕೊಂಡ್ರಿ ಅಂತ ಅಂದ್ರೆ ಸೋಮವಾರದಿಂದ ಆ, ಇವತ್ತು ಶನಿವಾರ, ಸೊ ಇಲ್ಲಿವರೆಗೂ ಕೂಡ ಯಾರೆಲ್ಲ ರಿಸೀವ್ ಮಾಡ್ಕೊಂಡ್ರಿ, ಸೊ ಅಂತವ್ರು ಮಿಸ್ ಮಾಡದೆ ಕಮೆಂಟ್ ಮಾಡಿ. ಇದ್ರ ಜೊತೆಗೆ ಯಾರೆಲ್ಲ ರಿಸೀವ್ ಮಾಡ್ಕೊಂಡಿಲ್ಲ ಅಂತವ್ರು ಕೂಡ ಕಮೆಂಟ್ ಮಾಡಿ. ಯಾಕೆಂತಂದ್ರೆ ಇನ್ನೂ ಎಷ್ಟು ಫಲಾನುಭವಿಗಳಿಗೆ ಬ್ಯಾಲೆನ್ಸ್ ಉಳ್ಕೊಂಡಿದೆ ಅಂತ ಒಂದು ಅಂದಾಜು ಸಿಕ್ಕದ ಹಾಗೆ ಆಗುತ್ತೆ. ಸೊ ಹಾಗಾಗಿ ಹೇಳ್ತಿರುವಂತದ್ದು. ಇದನ್ನ ಹೊರತುಪಡಿಸಿದ್ರೆ ಇವಾಗ ಹಣವಂತೂ ಏನೋ ರಿಲೀಸ್ ಆಯ್ತು, ರಿಸೀವ್ ಮಾಡ್ಕೊಳ್ತಾ ಇದ್ದೀರಾ. ಆ, ಫೆಬ್ರವರಿ ಮಾರ್ಚ್ ತಿಂಗಳ ಹಣ ನಾಲ್ಕು ಸಾವಿರ ಹಣದ ಆ, ಪರಿಸ್ಥಿತಿ ಏನು? ಸೊ ಸರ್ಕಾರ, ಬಿಜೆಪಿ ಸರ್ಕಾರ ಆರೋಪ ಮಾಡ್ತು, ಐದು ಸಾವಿರ ಕೋಟಿ ಹಣವನ್ನ ಕಾಂಗ್ರೆಸ್ ಸರ್ಕಾರ ದುರುಪಯೋಗ ಪಡಿಸ್ಕೊಂಡಿದೆ, ಆ, ಕಬಳಿಸಿದ್ದಾರೆ ಅಂತ ಏನೇನೋ ಮಾಹಿತಿಗಳು ಹರಿದಾಡ್ತು ಅಂತ ನೀವು ಕೂಡ ನೋಡಿದ್ದೀರಾ. ಇದರ ನಡುವೆ ಇವಾಗ ನಮ್ಮ ಸರ್ಕಾರನೇ ಏನೊಂದು ಆ, ಈ ಒಂದು ಪ್ರಶ್ನೆಗೆ ಆನ್ಸರ್ ಅನ್ನ ನೀಡಿದೆ ಅಂತ ನೋಡೋದಾದ್ರೆ, ಸೊ ಐದು ಸಾವಿರ ಕೋಟಿ ಎಲ್ಲೂ ಕೂಡ ಹೋಗಿಲ್ಲ, ನಾವು ಕೂಡ ದುರುಪಯೋಗ ಪಡಿಸ್ಕೊಂಡಿಲ್ಲ. ಸೊ ಅದೇನಿದ್ರು ಬಂದಿದ್ರೆ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಕಡೆನೇ ಇರುತ್ತೆ. ಸೊ ನಾವು ಎಲ್ಲಾನು ಕೂಡ ಚೆಕ್ ಮಾಡ್ತೀವಿ. ಆ ನಂತರ ಈ ರೀತಿಯಾಗಿ ಐದು ಸಾವಿರ ಕೋಟಿಯನ್ನ ನಾವು ಅಧಿಕಾರಿಗಳು ಕಬಳಿಸೋದಾದ್ರೆ I T tax return ಅವರು ಸುಮ್ಮನೆ ಬಿಟ್ಬಿಡ್ತಾರಾ? ಸೊ ನಮ್ಮ ಮ- ಮನೆಗಳಿಗೆ ಬಂದ್ಬಿಟ್ಟು ರೈಡ್ ಅನ್ನ ಮಾಡ್ತಾರೆ. ಸೊ ಈ ರೀತಿ ಮಾತನ್ನ ಆಡೋದು ತಪ್ಪು. ಸೊ ಐದು ಸಾವಿರ ಕೋಟಿಯನ್ನ ನಾವು ಆ, ದುರುಪಯೋಗ ಪಡಿಸ್ಕೊಳ್ಳೋದಕ್ಕೆ ಸಾಧ್ಯನಾ ಅಂತ ಅವರು ಕೂಡ ಕೇಳ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. The next ಇದರ ನಡುವೆ ಇವಾಗ ಆ, ಫೆಬ್ರವರಿ ಮಾರ್ಚ್ ತಿಂಗಳ ಹಣವನ್ನ ಆದಷ್ಟು ಆ, ಶೀಘ್ರದಲ್ಲೇ ನಾವು ಬಿಡುಗಡೆ ಮಾಡ್ತೀವಿ ಅಂತ ಸರ್ಕಾರದವರು ಹೇಳ್ತಾ ಇದ್ದಾರೆ. ಆ, ಬ- ಈ ಒಂದು ತಿಂಗಳಲ್ಲಿ ಅಂತ ಅಂದ್ರೆ ಹೊಸ ವರ್ಷಕ್ಕೆ ಬಿಡುಗಡೆ ಮಾಡಬಹುದು ಅನ್ನೋ ಒಂದು ನಿರೀಕ್ಷೆಯನ್ನ ಇಟ್ಕೊಂಡಿದ್ರು ಫಲಾನುಭವಿಗಳು. ಬಟ್ ಈ ತಿಂಗಳು ಬಿಡುಗಡೆ, ಹೊಸ ವರ್ಷಕ್ಕೆ ಬಿಡುಗಡೆ ಮಾಡೋದು ಡೌಟ್ ಇತ್ತು.
ಬಟ್ ಈ ತಿಂಗಳು ಕೊನೆಯಷ್ಟರಲ್ಲಿ ಒಂದು ಕಂತು ಆ, ಬಿಡುಗಡೆ ಮಾಡಿದ್ರು ಮಾಡ್ಬೋದು, ಅದೇನು ಆಶ್ಚರ್ಯ ಇಲ್ಲ. ಬಟ್ ಇವಾಗ ಇಪ್ಪತ್ನಾಲ್ಕನ್ನ ಯಾರೆಲ್ಲ ರಿಸೀವ್ ಮಾಡ್ಕೊಂಡಿಲ್ಲ, ಸೊ ಅಂತವ್ರು ಮಿಸ್ ಮಾಡದೆ ಕಮೆಂಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Then next ಇವಾಗ ತುಂಬಾ ವೈರಲ್ ಆಗ್ತಿರುವಂತಹ ನ್ಯೂಸ್ ಬಂದ್ಬಿಟ್ಟು ರೇಷನ್ ಕಾರ್ಡ್ ಇರುವಂತಹ ಫಲಾನುಭವಿಗಳಿಗೆ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಒಂದು ಸಾವಿರ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ನಾನು ಒಂದ್ ಎರಡು ಮೂರು ನ್ಯೂಸ್ ಚಾನಲ್ಗಳನ್ನ ವಿಸಿಟ್ ಮಾಡಿದೆ. ಸೊ ಅಲ್ಲೂ ಕೂಡ ಇದೇ ರೀತಿಯಾಗಿ ಮಾಹಿತಿ ಬರ್ತಾ ಇರುವಂತದ್ದು. ಏನಂತ ಅಂದ್ರೆ ರೇಷನ್ ಕಾರ್ಡ್ಗೆ ಇವಾಗ ಏನು ಒಂದೊಂದು ಜಿಲ್ಲೆಗಳಲ್ಲಿ ಒಂದೊಂದು ರೀತಿ ಅಂತ ಅಂದ್ರೆ ಅಕ್ಕಿ, ರಾಗಿ, ಗೋಧಿ, ಜೋಳ, ಸೊ ಈ ರೀತಿಯಾಗಿ ವಿತರಣೆಯನ್ನ ಮಾಡ್ತಾ ಇದ್ರು ಅಲ್ವಾ. ಆ ನಂತರ ಇವಾಗ ದಿನಸಿ ಕಿಟ್ ಅನ್ನ ಕೊಡೋದಕ್ಕೂ ಕೂಡ ಈ ತಿಂಗಳಿಂದ ಕೊಡ್ತಾರೆ ಅಂತ ಸರ್ಕಾರ ಆ, ಒಂದು ಮಾಹಿತಿಯನ್ನ ಆ, ಬಿಟ್ಟಿದ್ರು. ಸೊ ಈ ತಿಂಗಳ ಜನವರಿಯಿಂದನೇ ಕೊಡಬೇಕು ಅಂತ ಹೇಳಿದ್ರು. ಸೊ ಈ ತಿಂಗಳು ಹತ್ತನೇ ತಾರೀಕು ಅಥವಾ ಹದಿನೈದನೇ ತಾರೀಕು ಒಳಗಡೆ ಗೊತ್ತಾಗುತ್ತೆ ಕೊಡ್ತಾರಾ ಇಲ್ವಾ ಅಂತ. ಇದರ ನಡುವೆ ಇವಾಗ ಬರ್ತಿರೋ ಹೊಸ ನ್ಯೂಸ್ ಏನಂತ ಅಂದ್ರೆ ಇನ್ ಮುಂದೆ ಅಕ್ಕಿ, ಗೋಧಿ, ರಾಗಿ ಸೊ ಇದನ್ನೆಲ್ಲಾನು ಕೂಡ ಕ್ಯಾನ್ಸಲ್ ಮಾಡಿಬಿಟ್ಟು ಒಂದು ಸಾವಿರವನ್ನ ಕೊಡೋದಕ್ಕೆ ಆಲ್ರೆಡಿ ಟ್ರಯಲ್ ಟೆಸ್ಟ್ ಅನ್ನ ಮಾಡಿದೆ ಸರ್ಕಾರ. ಇನ್ನ ಆ, ರೇಷನ್ ಕಾರ್ಡ್ ಇರೋರಿಗೆ ಪ್ರತಿಯೊಬ್ಬರಿಗೂ ಕೂಡ ಒಂದ್ ಸಾವಿರ ಹಣವನ್ನ ಅಕೌಂಟ್ಗೆ ಹಾಕ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ರೀತಿಯಾದಂತಹ ಮಾಹಿತಿಯನ್ನ ಸರ್ಕಾರ ಆ, ಹೇಳ್ತಾ ಇದೆ ಅಂತ ಹಲವಾರು ಚಾನೆಲ್ಗಳಲ್ಲಿ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಇನ್ನೂ ಕೂಡ ಕ್ಲಾರಿಟಿ ಇಲ್ಲ. ಬಟ್ ಟ್ರಯಲ್ ಟೆಸ್ಟ್ ಕೂಡ ಆಗಿದೆ ಅಂತ ಮಾಹಿತಿಗಳು ಹರಿದಾಡ್ತಾ ಇದೆ. ಸೊ ಕಾದು ನೋಡ್ಬೇಕಾಗಿದೆ. ಒಂದು ಸಾವಿರ ಹಣವನ್ನ ನಮ್ಮ ಪ್ರಕಾರ ಕೊಡೋದು ಬೇಡ. ಯಾಕೆಂತಂದ್ರೆ ಆ, ಅತಿ ಕಡು ಬಡವರಿಗೆ ಏನ್ ಅಕ್ಕಿ ವಿತರಣೆಯನ್ನ ಮಾಡ್ತಾ ಇದ್ರು ಅಲ್ವಾ, so B P L ration ಕಾರ್ಡ್ದಾರರಿಗೆ ಅದನ್ನೇ ಮಾಡಬೇಕು. ಯಾಕೆಂತಂದ್ರೆ ಇವಾಗ ಇವರು ಕೊಡುವಂತಹ ಒಂದ್ ಸಾವಿರ ರೂಪಾಯಿ ಏನ್ ಬರುತ್ತೆ, ಇಪ್ಪತ್ತೈದು ಕೆಜಿ ಅಕ್ಕಿಯನ್ನ ತೆಗೆದುಕೊಳ್ಬೇಕು ಅಂತ ಅಂದ್ರೆ ಒಂದ್ ಮಿನಿಮಮ್ ಅಂದ್ರೂ ಕೂಡ ಒಂದೂವರೆ ಸಾವಿರವನ್ನ ಖರ್ಚು ಮಾಡಬೇಕು. ಇವರು ಒಂದ್ ಸಾವಿರ ಕೊಟ್ಬಿಟ್ಟು ಗೋಧಿ ಕೊಡಲ್ಲ, ರಾಗಿ ಕೊಡಲ್ಲ, ಅಕ್ಕಿ ಕೊಡಲ್ಲ ಅಂತ ಅಂದ್ಬಿಟ್ರೆ ಹೇಗೆ ಅಲ್ವಾ. ಸೊ ಇದ್ರ ಬಗ್ಗೆ ಆ, ಕೊಡ್ತಿರುವಂತಹ ಗೃಹಲಕ್ಷ್ಮಿ ಹಣವನ್ನೇ ಸರಿಯಾಗಿ ಕೊಡ್ತಿಲ್ಲ ಅಂತ ಫಲಾನುಭವಿಗಳು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದ್ರ ನಡುವೆ ಇವಾಗ ಒಂದ್ ಸಾವಿರ ರೂಪಾಯಿ ಹಣವನ್ನ ಕೊಡ್ತೀವಿ, ಅನ್ನಭಾಗ್ಯ ಯೋಜನೆ ಅಕ್ಕಿಯನ್ನ ಕೊಡೋದಿಲ್ಲ ಅಂತ ಅಂದ್ರೆ ಹೇಗೆ ತಾನೇ ಒಪ್ಕೊಳ್ಳೋದಕ್ಕಾಗುತ್ತಲ್ವಾ. ಸೊ ನಿಮ್ಮ ಪ್ರಕಾರ ಅಕ್ಕಿ ಕೊಡ್ಬೇಕಾ ಅಥವಾ ದುಡ್ಡು ಕೊಡ್ಬೇಕಾ ಅನ್ನೋದನ್ನ ಕಮೆಂಟ್ ಮಾಡ್ತೀವಿ. ಇದರ ಒಂದು ನಿರ್ಧಾರ ನಿಂತಿರೋದು ಜನಸಾಮಾನ್ಯರ ಮೇಲೇನೆ. ಸೊ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. Thank you for watching full.